ನಮಸ್ಕಾರ ಸ್ನೇಹಿತರೆ, ಭಾರತದ ರಾಜಕೀಯ ಮತ್ತು ಧರ್ಮ ಪರಂಪರೆಯಲ್ಲಿ ಒಂದು ಹೊಸ ತಿರುವು ನೀಡಬಲ್ಲಂತಹ ಅಯೋಧ್ಯೆ ರಾಮ ಮಂದಿರದ ರಾಮಮೂರ್ತಿಯ ಪ್ರಾಣ ಪ್ರತಿಷ್ಠಾಪನೆ ಇವತ್ತು ಭವ್ಯವಾಗಿ ನೆರವೇರಿತು. ಅಯೋಧ್ಯೆ ರಾಮ ಮಂದಿರದಲ್ಲಿ ರಾಮಮೂರ್ತಿ ಪ್ರಶಾಂತವಾಗಿ ನಿಲ್ಲುವುದರ ಮೂಲಕ ಮತ್ತು ಅದರ ಮುಂದೆ ಮೋದಿಯವರು, ಪ್ರಧಾನಿ ಮೋದಿಯವರು ಭವಿಷ್ಯದ ರಾಜಕಾರಣದ ಗುರಿಯ ಜೊತೆ ವಿರಾಜಮಾನರಾಗಿ ಅವರ ಮುಖದಲ್ಲಿ ಮಂದಹಾಸ ಮಿನುಗುವ ಮೂಲಕ ಭಾರತದ ರಾಜಕಾರಣ ಒಂದು ಹೊಸ ಘಟ್ಟಕ್ಕೆ ಬಂದು ತಲುಪಿತು. ಹಾಗಾದರೆ ಮುಂದೇನು? ಈ ಬಗ್ಗೆ ಇಂದಿನ ಮಾತು ಮಂಥನ ಸ್ನೇಹಿತರೆ. ಗೆಳೆಯರೆ, ಲೋಕಸಭಾ ಚುನಾವಣೆಯ ಘಟ್ಟದಲ್ಲಿ ನಿಂತಿರುವ ಭಾರತದಲ್ಲಿ ಎಲ್ಲೆಲ್ಲೂ ರಾಮನ ಅಲೆ ಎದ್ದಿದೆ. ಇವತ್ತಂತೂ ಅಯೋಧ್ಯೆ ರಾಮ ಮಂದಿರದಲ್ಲಿ ರಾಮಮೂರ್ತಿಯ ಪ್ರಾಣ ಪ್ರತಿಷ್ಠಾಪನೆ ನೆರವೇರಿಸುವ ಮೂಲಕ ಪ್ರಧಾನಿ ನರೇಂದ್ರ ಮೋದಿ ಭಾರತ ರಾಜಕಾರಣದ ಕೇಂದ್ರ ಬಿಂದುವಾಗಿದ್ದಾರೆ. ಭಾರತ ರಾಜಕಾರಣಕ್ಕೆ ಒಂದು ಹೊಸ ತಿರುವನ್ನು ತಂದುಕೊಟ್ಟಿದ್ದಾರೆ. ಭಾರತ ರಾಜಕಾರಣವನ್ನು ನಾವು ಹಲವು ಘಟ್ಟಗಳಲ್ಲಿ ಗುರುತಿಸ್ತಿದ್ವಿ. ನೆಹರು ಅವರ ಯುಗ ಇರಬಹುದು, ಎಮರ್ಜೆನ್ಸಿಯ ಒಂದು ಘಟ್ಟ ಇರಬಹುದು, ಸಮಾಜವಾದಿ ಚಳವಳಿಯ ರಾಜಕಾರಣ ಇರಬಹುದು, ಲೋಹಿಯಾವಾದದ ರಾಜಕಾರಣ ಇರಬಹುದು, ನವನಿರ್ಮಾಣ ಚಳವಳಿ ಇರಬಹುದು, Congress ಗೆ ಪರ್ಯಾಯ ರಾಜಕಾರಣ ಇರಬಹುದು. ಹೀಗೆ ಭಾರತ ರಾಜಕಾರಣವನ್ನು ವಿವಿಧ ಮಜಲಿನಲ್ಲಿ ನಾವು ಹೇಳ್ತಾ ಇದ್ವಿ. ಆದರೆ ಈಗ ಇತ್ತೀಚಿನ ವರ್ಷಗಳಲ್ಲಿನ ವಿದ್ಯಮಾನಗಳನ್ನು ಗಮನಿಸಿದರೆ ಬಾಬರಿ ಮಸೀದಿ ಧ್ವಂಸದ ಹಿಂದಿನ ರಾಜಕಾರಣ, ಬಾಬರಿ ಮಸೀದಿ ಧ್ವಂಸದ ನಂತರದ ರಾಜಕಾರಣ ಅಂತ ಹೇಳಿ ಡಿವೈಡ್ ಮಾಡ್ಬೋದೇನೋ. ಈಗ ರಾಮ ಜನ್ಮಭೂಮಿಯಲ್ಲಿ ರಾಮ ಮಂದಿರ ನಿರ್ಮಾಣದ ರಾಜಕಾರಣ ಅದು ಮತ್ತೊಂದು ಘಟ್ಟಕ್ಕೆ ಧರ್ಮದ ಬಗೆಗಿನ ಚಿಂತನೆಯನ್ನು, ಹಾಗೆಯೇ ರಾಜಕಾರಣದ ಬಗೆಗಿನ ದೃಷ್ಟಿಕೋನವನ್ನು ಮತ್ತೊಂದು ಘಟ್ಟಕ್ಕೆ, ಮತ್ತೊಂದು ಮಜಲಿಗೆ ಕೊಂಡೊಯ್ದಿದೆ ಅಂತಲೇ ಹೇಳ್ಬೋದೇನೋ. ಇವತ್ತಂತೂ ಅಯೋಧ್ಯೆ ರಾಮ ಮಂದಿರದಲ್ಲಿ ಭವ್ಯವಾದ ವಾತಾವರಣ ನಿರ್ಮಾಣ ಆಗಿತ್ತು. ಖುದ್ದು ಪ್ರಧಾನಿಯವರು ಈ ಪ್ರಾಣ ಪ್ರತಿಷ್ಠಾಪನೆ ಕಾರ್ಯದಲ್ಲಿ ಪಾಲ್ಗೊಂಡು ಅದನ್ನು ನೆರವೇರಿಸಿಕೊಟ್ರು. ಆ ಒಂದು ರೀತಿಯಲ್ಲಿ ವಿರಾಜಮಾನವಾಗಿ ನಿಂತಿದ್ದ ರಾಮಮೂರ್ತಿ, ರಾಮನ ಮೂರ್ತಿ ಒಂದು ರೀತಿಯಲ್ಲಿ ಇಡೀ ದೇಶವನ್ನು ಭಾವುಕತೆಯ ಅಲೆಗೆ ಕೊಂಡೊಯ್ದಿದ್ದನ್ನು ನಾವು ಗಮನಿಸ್ತಾ ಇದ್ದೇವೆ. ಹಾಗಾದರೆ ಇಷ್ಟೊಂದು ಪ್ರಾಮುಖ್ಯತೆ ಈ ಮೂರ್ತಿ ಪ್ರಾಣ ಪ್ರತಿಷ್ಠಾಪನೆಗೆ ಯಾಕೆ ಸಿಕ್ತು? ಈ ಮೂರ್ತಿ ಪ್ರಾಣ ಪ್ರತಿಷ್ಠಾಪನೆಯ ವೇಳೆ ಒಂದು ಗೀತೆ ಸಂಗೀತವನ್ನು ನುಡಿಸಿದರು. ಅದು ರಾಮ ಮತ್ತು ರಹೀಮನಿಗೆ ಸಂಬಂಧಪಟ್ಟದ್ದು. ಈಶ್ವರ ಅಲ್ಲ ತೇರೆ ನಾಮ್ ಸಬಕೋ ಸನ್ಮತಿ ದೇವ್ ಭಗವಾನ್. ರಾಮ ಮತ್ತು ರಹೀಮನ ಗೀತೆಯನ್ನು ನುಡಿಸಿದರು. ಇಲ್ಲಿ ಈ ಒಂದು ಪ್ರಾಣ ಪ್ರತಿಷ್ಠಾಪನೆಯ ವೇಳೆ, ಅಯೋಧ್ಯೆ ದೇಗುಲ ಉದ್ಘಾಟನೆಯ ವೇಳೆ ಈ ಗೀತೆ, ಗಾಂಧೀಜಿಯವರಿಗೆ ಪ್ರಿಯವಾದ ಈ ಗೀತೆ ಬಹುಶಃ ಭಾರತದ ಸಾಮಾಜಿಕ, ರಾಜಕೀಯ ಮತ್ತು ಧಾರ್ಮಿಕ ಸ್ಥಿತಿಗೆ ಹಿಡಿದಂತಹ ಕೈಗನ್ನಡಿ ಆಯಿತು ಅನ್ನೋದೇ ನನ್ನ ಒಂದು ವಾದ.
ಹಾಗಾದರೆ ಅಯೋಧ್ಯೆಯಲ್ಲಿ ನೆಲೆಸಿರುವ ರಾಮ ಯಾರು? ಯಾರ ರಾಮ? ಇವತ್ತು ದೇಗುಲ ಉದ್ಘಾಟನೆ ವೇಳೆ, ಇವತ್ತು ಮೂರ್ತಿಗೆ ಪ್ರಾಣ ಪ್ರತಿಷ್ಠಾಪನೆ ವೇಳೆ ಈ ಪ್ರಶ್ನೆಯನ್ನು ನಾನು ಕೇಳೋದಕ್ಕೆ ಬಯಸ್ತೇನೆ. ಅಯೋಧ್ಯೆಯಲ್ಲಿ ನಿಂತ ರಾಮ ಯಾರ ರಾಮ? ರಾಮನ ಬಗ್ಗೆ ನಮಗಿರುವ ನಂಬಿಕೆ, ನಮಗಿರುವ ಕಲ್ಪನೆ ಮರ್ಯಾದ ಪುರುಷೋತ್ತಮ ರಾಮ. ತಂದೆಗೆ ಮಾತು ಕೊಟ್ಟ ಮಗನಾಗಿ, ತಂದೆಯ ಆಜ್ಞಾ ಪರಿಪಾಲಕನಾಗಿ ಆ ಅಜ್ಞಾತವಾಸಕ್ಕೆ ಹೋದ ರಾಮನಾಗಿ, ಹಾಗೆಯೇ ತಮ್ಮ ಬಂದು ಸಿಂಹಾಸನವನ್ನು ಸ್ವೀಕಾರ ಮಾಡು ಅಂಥೇಳಿ ಪರಿಪರಿಯಾಗಿ ಕೇಳಿಕೊಂಡ್ರೂ ಕೂಡ ಇಲ್ಲ ಅಂಥೇಳಿ ತಮ್ಮನನ್ನು ಆ ರಾಜ್ಯದ ಉಸ್ತುವಾರಿಯನ್ನಾಗಿ ನಿರ್ವಹಿಸೋದಕ್ಕೆ ಅಧಿಕಾರವನ್ನು ಕೊಟ್ಟು ಕಾಡಿಗೆ ಹೋದ ರಾಮ. ಹೀಗೆ ಬೇಕಾದಷ್ಟು ರೀತಿಯ ರಾಮ, ಸೀತೆಯ ಪತಿಯಾಗಿ ಏಕಪತ್ನಿ ವೃತ್ತಿಸ್ತ ಅಂಥೇಳಿ ಆ ರಾಮನ, ಹೀಗೆ ಬೇಕಾದಷ್ಟು ಮಜಲುಗಳು ಮರ್ಯಾದ ಪುರುಷೋತ್ತಮ ಅಂಥೇಳಿ ರಾಮನನ್ನು ಕರಿತೇವೆ. ಆದರೆ ರಾಮ ಮತ್ತು ರಹೀಮ ಈ ಕಲ್ಪನೆ ಇದೆಯಲ್ಲ, ಇದು ಭಾರತದ ಸಂಕೇತ. ನಾನು ಯಾಕೆ ಇಷ್ಟೊಂದು ಸವಿವರವಾಗಿ ಹೇಳ್ತಿದ್ದೀನಿ ಅಂತಂದರೆ, ಗಾಂಧೀಜಿಯವರು ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರಲ್ಲಿ ಯಂಗ್ ಇಂಡಿಯಾ ಪತ್ರಿಕೆಯಲ್ಲಿ ಬರೀತಾರೆ, ನನ್ನ ಕಲ್ಪನೆಯ ರಾಮರಾಜ್ಯ ಅಂದರೆ ಏನು, ನನ್ನ ಕಲ್ಪನೆಯ ರಾಮ ಅಂದರೆ ಯಾರು ಅಂತ ಗಾಂಧೀಜಿ ವಿವರಿಸ್ತಾರೆ. ಹಾಗಾದರೆ ಗಾಂಧೀಜಿಯವರ ಕಲ್ಪನೆಯಲ್ಲಿ ರಾಮರಾಜ್ಯ ಅಂದರೆ ಏನು? ಅದು ಕೇವಲ ಹಿಂದೂ ರಾಜ್ಯ ಅಲ್ಲ. ಗಾಂಧೀಜಿ ಆ ರೈತಪ್ಪಲ್ಲಿ ಹೇಳ್ತಾರೆ, ಅದು ಕೇವಲ ಹಿಂದೂ ರಾಜ್ಯ ಅಲ್ಲ, ಅದು ಎಲ್ಲರ ರಾಜ್ಯ, ಅದು ದೇವರ ರಾಜ್ಯ, ಅದು ದೇವರ ನಾಡು, ಸಮಾನತೆಯ ಬೀಡು. ದೇವರಂತಂದರೆ ಸತ್ಯ ಮತ್ತು ಪ್ರಾಮಾಣಿಕತೆಯೇ ನನ್ನ ರಾಮ, ಸತ್ಯ ಮತ್ತು ಪ್ರಾಮಾಣಿಕತೆ ನನ್ನ ರಾಮ. ಇದನ್ನು ಗಾಂಧೀಜಿ ವಿವರವಾಗಿ ಹೇಳ್ತಾರೆ. ಹಾಗೆಯೇ ಈ ಒಂದು ಸತ್ಯ ಮತ್ತು ಪ್ರಾಮಾಣಿಕತೆಯ ಸಂಕೇತವಾದ ಇಂತಹ ರಾಮ ಭೂಮಿ ಮೇಲೆ ಎಲ್ಲಾದರೂ ಇದ್ದಾನ? ಇದು ಗಾಂಧೀಜಿಯವರು ತನಗೆ ತಾನೇ ಹಾಕ್ಕೊಳ್ಳುವಂತಹ ಪ್ರಶ್ನೆ. ರಾಮಾಯಣ ಅವರ ದೃಷ್ಟಿಯಲ್ಲಿ ಒಂದು ರೀತಿಯಲ್ಲಿ ವಿಭಿನ್ನವಾದ ಪರಿಕಲ್ಪನೆ. ಅದೊಂದು ಪ್ರಜಾಸತ್ತೆ, ಆ ಪ್ರಜಾಸತ್ತೆಯಲ್ಲಿ ಸಮಾನತೆಯ ಸಂಕೇತ, ಅದೊಂದು ಪ್ರಜಾಸತ್ತೆಯಲ್ಲಿ ಎಲ್ಲರನ್ನೂ ಸಮಾನವಾಗಿ ಸಮಾನ ಭಾವದಿಂದ ಕಾಣುವಂತಹ ಒಂದು ಸಂಕೇತವಾಗಿ ಅವರು ರಾಮಾಯಣವನ್ನು ಹೇಳ್ತಾರೆ. ಅಲ್ಲಿ ಒಬ್ಬ ರಾಮ ಹೇಗೆ ಒಬ್ಬ ಸತ್ಪ್ರಜೆಯಾಗಿ, ಖುದ್ದು ರಾಮ ಸತ್ಪ್ರಜೆ ಎಂಬಂತೆ ಹೇಗೆ ಕಾಣ್ತಾನೆ ಅನ್ನೋದರ ಜೊತೆಗೆ ಹೇಗೆ ಸಮಾನತೆಯ ಸಂಕೇತವಾಗಿ ಕಾಣ್ತಾನೆ ಅಂತ ಗಾಂಧೀಜಿ ಅದನ್ನು ಸಮಗ್ರವಾಗಿ ವಿವರಿಸ್ತಾರೆ. ಇಲ್ಲಿ ಕೆಲವು ಮುಖ್ಯವಾಗಿ ಕೆಲವು ಕೆಲವು ಸಂಕೇತಗಳನ್ನು ನಾನಿಲ್ಲಿ ವಿವರಿಸೋದಕ್ಕೆ ಬಯಸ್ತೇನೆ. ಜಟಾಯು, ಹಾಗೇನೆ ಹನುಮಂತ, ಹಾಗೇನೆ ಶಬರಿ, ರಾಮಾಯಣದ ಈ ಮುಖ್ಯ ಪಾತ್ರಗಳು ಅದೆಷ್ಟು ಪ್ರಭಾವಶಾಲಿ ಅಂತಂದರೆ, ಜಟಾಯು ಸೀತೆಯ ಅಪಹರಣಕ್ಕೆ ಪ್ರತ್ಯಕ್ಷ ಸಾಕ್ಷಿ, ಜೊತೆಗೆ ಗಾಯಗೊಂಡಂತಹ ಪಕ್ಷಿ.
ರಾಮನಿಗೆ ಸೀತೆಯ ಅಪಹರಣದ ಸುದ್ದಿಯನ್ನು ತಲುಪಿಸೋದಕ್ಕೆ ಕಾದು ಪ್ರಾಣವನ್ನು ಕೊಟ್ಟಂತಹ ಪಕ್ಷಿ. ಕೆಳಸ್ತರದ ಕ್ಯಾರೆಕ್ಟರ್ಸ್ಗಳು, ಕೆಳಸ್ತರದ ವ್ಯಕ್ತಿತ್ವಗಳು ಹೇಗೆ ರಾಮಾಯಣಕ್ಕೆ ಜೀವವನ್ನು ತುಂಬುತ್ತವೆ, ರಾಮನ ವ್ಯಕ್ತಿತ್ವಕ್ಕೆ ಜೀವವನ್ನು ತುಂಬುತ್ತವೆ ಅನ್ನೋದಕ್ಕೆ ಜಟಾಯು ಸಾಕ್ಷಿ. ಶಬರಿ ರಾಮನಿಗಾಗಿ ಕಾದು ಕಾದು ಕಡೆಗೆ ಸಿಹಿ ಹಣ್ಣನ್ನು ತಿಂದು ಪರೀಕ್ಷಿಸಿ ರಾಮನಿಗೆ ಕೊಡ್ತಾರೆ. ಈ ಪ್ರೀತಿ, ಈ ಸಂಬಂಧ, ಈ ಭಕ್ತಿ ಅದು ಪ್ರಶ್ನಾತೀತ, ಜೊತೆಗೆ ಬೆಲೆ ಕಟ್ಟಲಾರದು. ಹಾಗೇನೆ ಹನುಮಂತ ಹೃದಯದಲ್ಲೇ ರಾಮನನ್ನು ಇಟ್ಕೊಂಡಿರ್ತಾನೆ, ಹೃದಯದಲ್ಲೇ ರಾಮನನ್ನು ಇಟ್ಕೊಂಡಿರ್ತಾರೆ. ಅಂದರೆ ಒಂದು ವ್ಯವಸ್ಥೆಯ ನಿರ್ಮಾಣದಲ್ಲಿ ಕೆಳಸ್ತರದ ಜನರ ಬದುಕು ಹೇಗೆ ಇಲ್ಲಿಯ ಸಂಸ್ಕೃತಿಯನ್ನು, ಪರಂಪರೆಯನ್ನು, ರಾಜಕಾರಣವನ್ನು ಕಟ್ಕೊಟ್ಟು ಅನ್ನೋದಕ್ಕೆ ಜಟಾಯು, ಹನುಮಂತ, ಶಬರಿ ಸಾಕ್ಷಿಯಾಗುತ್ತಾರೆ. ಇಂತಹ ಕೆಳಸ್ತರದ ಬದುಕಿನ ಕನಸುಗಳಿಗೆ ಈ ಒಂದು ರಾಮ ಮಂದಿರ ಸಾಕ್ಷಿಯಾಗುತ್ತಾ, ರಾಮ ಸಾಕ್ಷಿ ಆಗ್ತಾನ ಅನ್ನೋದು ಇಲ್ಲಿಯ ಮುಖ್ಯವಾದಂತಹ ಪ್ರಶ್ನೆ. ಎರಡು ಮುಖ್ಯವಾದ ಸಂಗತಿಗಳನ್ನು ನಾನಿಲ್ಲಿ ಹೇಳೋದಕ್ಕೆ ಬಯಸ್ತೇನೆ. ಒಂದು, ರಾಮ ತನ್ನ ವ್ಯಕ್ತಿತ್ವಕ್ಕೋಸ್ಕರ, ತನ್ನ ವ್ಯಕ್ತಿ ಚಾರಿತ್ರಕ್ಕೋಸ್ಕರ ಆತ ಸುಪ್ರಸಿದ್ಧ. ಎರಡನೇದು, ಒಬ್ಬ ನಾಯಕನಾಗಿ, ಒಬ್ಬ ರಾಜನಾಗಿ ಆತನ ವರ್ತನೆ ಇಲ್ಲಿ ದಾಖಲಾರ್ಹ. ನಾಯಕತ್ವ ಗುಣ ಮತ್ತು ಚಾರಿತ್ರ ತುಂಬಿದ ವ್ಯಕ್ತಿತ್ವ, ಈ ಎರಡೂ ಅಂಶಗಳಿಂದ ರಾಮ ಒಂದು ತನ್ನದೇ ಆದಂತಹ ಸ್ಥಾನವನ್ನು ನಮ್ಮ ಪರಂಪರೆಯಲ್ಲಿ ಪಡ್ಕೋತಾನೆ. ಆಡಳಿತಾರೂಢವಾದಂತಹ ವ್ಯಕ್ತಿಗೂ ಕೂಡ ಈ ರಾಮನ ಗುಣ ಇರಬೇಕು, ಒಂದು ವ್ಯಕ್ತಿಗತ ಚಾರಿತ್ರ ಮತ್ತು ಎಲ್ಲರನ್ನೂ ಸಮಾನವಾಗಿ ನೋಡುವ ಮತ್ತು ಎಲ್ಲರನ್ನೂ ಪ್ರೀತಿ ವಿಶ್ವಾಸದಿಂದ ಕಾಣುವ, ರಾಮ ಮತ್ತು ರಹೀಮನ ಕಲ್ಪನೆಯನ್ನು ವಾಸ್ತವದಲ್ಲಿ ಕಾಣುವಂತಹ ನಾಯಕತ್ವ ಈ ದೇಶಕ್ಕೆ ಬೇಕು. ಅದರ ಸಂಕೇತವಾಗಿ ಅದರ ಸಂಕೇತಗಳನ್ನು ಈ ಅಯೋಧ್ಯೆಯ ರಾಮ ಪ್ರತಿಬಿಂಬಿಸಲಿ ಎನ್ನುವ ಆಶಯದ ಜೊತೆಗೆ ನಾನು ಈ ಮಾತುಗಳನ್ನ ಹೇಳ್ತಿದ್ದೆ. ಇವತ್ತು ಪ್ರಧಾನಮಂತ್ರಿಗಳು ಇಂಥದ್ದೊಂದು ಸಂದರ್ಭದಲ್ಲಿ ಉಪಸ್ಥಿತರಿದ್ದು ಇದನ್ನು ಒಂದು ದೊಡ್ಡ ಕಾರ್ಯವಾಗಿ, ಇದೊಂದು ದೊಡ್ಡ ದೊಡ್ಡ ಕೊಡುಗೆಯಾಗಿ ನಾಡಿಗೆ ಸಮರ್ಪಿಸಿದರು. ಈ ಸಂದರ್ಭದಲ್ಲಿ ನಾನು ಯಾವುದೇ ರಾಜಕೀಯ ಟೀಕೆಗಳನ್ನು, ವಿಶ್ಲೇಷಣೆಗಳನ್ನು ಮಾಡೋದಕ್ಕೆ ನಾನು ಬಯಸೋದಿಲ್ಲ. ಕೇವಲ ಆಶಯಗಳನ್ನು ನಾನು ಮಾತ್ರ ನಾನು ಇವತ್ತು ಮಾತಾಡ್ತೇನೆ. ಯಾಕೆ ಅಂತಂದರೆ ಇಂತಹ ಸಮಾನತೆಯ ಆಶಯವನ್ನು, ಆಶಯಗಳನ್ನು ಪ್ರಧಾನಿಯವರು ಪ್ರತಿನಿಧಿಸ್ತಾರೆ, ಅಥವಾ ರಾಜಕೀಯ ಸ್ಥಿತ್ಯಂತರಗಳ, ರಾಜಕೀಯ ಸಂಘರ್ಷಗಳ, ಧಾರ್ಮಿಕ ಸಂಘರ್ಷಗಳ ಮೌಲ್ಯವಾಗಿ, ಸಂಕೇತವಾಗಿ ಮಾತ್ರ ಅಯೋಧ್ಯೆಯ ರಾಮ ಉಳ್ಕೋತಾನ. ಆದ್ದರಿಂದ ಈ ಒಂದು ರಾಮನ ದೇಗುಲ ಸರ್ವಧರ್ಮ ಮತ್ತು ಶಾಂತಿ ಪ್ರೀತಿಯ ಸಂಕೇತವಾಗಿ ಅದು ಬೆಳಗಲಿ. ಈ ಒಂದು ರಾಮ ಎಲ್ಲರ ಸಮಾನತೆ ಮತ್ತು ಎಲ್ಲರ ಸ್ನೇಹ, ಎಲ್ಲರ ಭ್ರಾತೃತ್ವ, ಸೌಹಾರ್ದತೆಯ ಸಂಕೇತವಾಗಿ ರಾಮ ಅಸ್ತಿತ್ವವನ್ನು ಪಡೆಯಲಿ. ಮತ್ತು ಇದನ್ನು ನಾಡಿಗೆ ಸಮರ್ಪಿಸಿದ ಪ್ರಧಾನಮಂತ್ರಿಗಳು ರಾಮನ ಆಶಯದಲ್ಲಿ ಹೆಜ್ಜೆಗಳನ್ನು ಇಡಲಿ. ಇದೊಂದು ರಾಜಕೀಯ ತಂತ್ರವಾಗಿರದೆ, ಇದೊಂದು ಧಾರ್ಮಿಕ ತಂತ್ರವಾಗಿರದೆ ನಿಜವಾದ ಅರ್ಥವಾಗಿ ರೂಪುಗೊಳ್ಳಲಿ ಅನ್ನುವ ಮಾತನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ದಯವಿಟ್ಟು the post ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ ಗೆಳೆಯರೇ. ನಮಸ್ಕಾರ.